Bomb blast ಆರೋಪಿ ಇದಾನಲ್ಲ, ಈತ ಮಲೆನಾಡಿನ ವ್ಯಕ್ತಿ ಎನ್ನುವಂಥ ಶಂಕೆ ವ್ಯಕ್ತವಾಗ್ತಾ ಇದೆ. ನಾನು ಮಾಧ್ಯಮದಲ್ಲಿ ಕೇಳಿದ್ದೀನಿ, ಅದಲ್ಲದೆ ಗ್ಯಾರಂಟಿ ಆಗಬೇಕು ಇದೇ ವಿಚಾರ. ಕರ್ನಾಟಕದವನು ಅಲ್ಲಿಯವನು ಅಂತ ಊಹಾಪೋಹ ಇದೆ. ಬೆಂಗಳೂರಿನಲ್ಲಿ ಡಾಕ್ಟರ್ g parameshwar ಅವರು ಕೊಟ್ಟಿರುವಂಥ ಹೇಳಿಕೆ ಇದು. ಮಾಹಿತಿಗಳು ಬರ್ತಾ ಇವೆ, ಆದರೆ ಅದನ್ನು ತನಿಖೆ ನಡೆಸಿ ನೋಡಬೇಕು, ಆವಾಗ ತಾನೇ ಗೊತ್ತಾಗುತ್ತೆ. ನಾನು ಮಾಧ್ಯಮದಲ್ಲಿ ನೋಡಿದ್ದೀನಿ, ಅಲ್ಲದೆ ಗ್ಯಾರಂಟಿ ಆಗಬೇಕು ಇದೇ ವಿಚಾರ. ಕರ್ನಾಟಕದವನು ಅಲ್ಲಿಯವನು ಇಲ್ಲಿಯವನು ಅಂತ ಊಹಾಪೋಹ ಇದೆ. ಇದು ಊಹಾಪೋಹವ ಅಥವಾ ಸತ್ಯ ವಿಚಾರವಾ ಅಂತೇಳಿ ಅಧಿಕಾರಿಗಳೇ ತಿಳಿಸಬೇಕು ಅಂತೇಳಿ ಇಲ್ಲಿ ರಾಜ್ಯದ ಗೃಹ ಸಚಿವರಾಗಿರುವಂಥ g parameshwar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದು ಕಡೆಯಲ್ಲಿ ಶಂಕಿತನ ಸುಳಿವು ಸಿಕ್ಕಿದೆ, ಆತ ಕರ್ನಾಟಕದ ಮಲೆನಾಡು ಮೂಲದವನು ಎನ್ನುವಂಥ ಮಾಹಿತಿಗಳು ಸಿಗ್ತಾ ಇರುವಂಥ ಇದೇ ಸಂದರ್ಭದಲ್ಲಿ ಗೃಹ ಸಚಿವರು ಕೂಡ ಇದಕ್ಕೆ ಸಂಬಂಧಿಸಿದಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಗಮನಿಸ್ತಾ ಹೋಗೋದಾದರೆ ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ನಡೆದಂಥ ಬ್ಲಾಸ್ಟ್ ವಿಚಾರಕ್ಕೆ ಸಂಬಂಧಿಸಿದಂತೆ ಗೃಹ ಸಚಿವರಾಗಿರುವಂಥ ಡಾಕ್ಟರ್ g parameshwar ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕನ್ಫರ್ಮ್ ಆಗಬೇಕು, ಆತ ಕರ್ನಾಟಕದವನ ಅಥವಾ ಬೇರೆ ಕಡೆಯವನ, ಅಲ್ಲಿಯವರು ಇಲ್ಲಿಯವರು ಅಂತ ಹೇಳ್ತಾ ಇದ್ದಾರೆ. ಕಾದ್ ನೋಡಬೇಕು, ಊಹಾಪೋಹಗಳ ಬಗ್ಗೆ ಅಧಿಕಾರಿಗಳ ಬಳಿ ಮಾಹಿತಿಯನ್ನು ಪಡೆದುಕೊಳ್ತೇನೆ ಎನ್ನುವುದಾಗಿ ರಾಜ್ಯದ ಗೃಹ ಸಚಿವರಾಗಿರುವಂಥ ಡಾಕ್ಟರ್ g parameshwar ಹೇಳಿಕೆಯನ್ನು ಕೊಟ್ಟಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.